ನಮಸ್ತೆ. ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರಿ ದಾಸೀಭೂತ ಸಮಸ್ತದೇವ ವನಿತಾಂ ಲೋಕೈಕ ದೀಪಾಂಕುರಂ. ಈಗ ಬರ್ತಕ್ಕಂಥ ವರಮಹಾಲಕ್ಷ್ಮಿ ಹಬ್ಬದ ವ್ರತವನ್ನು ಹೇಗೆ ಮಾಡಬೇಕು ಅಂತ ಹೇಳಿ ಭಕ್ತಾದಿಗಳ ಕೋರಿಕೆ ಮೇರೆಗೆ ತಿಳಿಸ್ಲಿಕ್ಕೆ ನಾನು ಇಚ್ಛಿಸ್ತೇನೆ. ವರಮಹಾಲಕ್ಷ್ಮಿ ಹಬ್ಬವನ್ನು ಹಿಂದೆ ಯಾರೂ ಕೂಡ ಆಚರಣೆಯನ್ನು ಮಾಡ್ತಾ ಇರಲಿಲ್ಲ. ಸೊ ಇತ್ತೀಚೆಗೆ ಬಂದಂತಹ ಪದ್ಧತಿ ವರಮಹಾಲಕ್ಷ್ಮಿ ವ್ರತ. ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಮಾಡ್ತಕ್ಕಂಥ ವ್ರತ ಇದು. ಇದರಿಂದ ಮಹಾಲಕ್ಷ್ಮಿ ಸಿರಿ ಸಂಪತ್ತನ್ನು ಅನುಗ್ರಹ ಮಾಡ್ತಾಳೆ ಅನ್ನುವಂಥದ್ದು ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತಕ್ಕಂತಹ ಭಕ್ತಾದಿಗಳ ಒಂದು ನಂಬಿಕೆ. ಈಗ ಹೇಗೆ ಈ ವ್ರತವನ್ನು ಮಾಡಬೇಕು ಅಂತ ಹೇಳಿದರೆ, ಮೊದಲು ವ್ರತವನ್ನು ಮಾಡೋದಕ್ಕೂ ಮುಂಚೆ ಮನೆಯನ್ನೆಲ್ಲವನ್ನು ಕೂಡ ಶುಚಿಯನ್ನು ಮಾಡಿಕೊಂಡು ದೇವಿಯನ್ನು ನಾವು ಏನಲ್ಲಿ ಪ್ರತಿಷ್ಠೆಯನ್ನು ಮಾಡುತ್ತೇವೆ ಅಲ್ಲಿ ಒಂದು ಸ್ವಲ್ಪ ಗೋಮೂತ್ರವನ್ನು ಹಾಕಿ ಆ ನೆಲವನ್ನು ಶುದ್ಧಿಯನ್ನು ಮಾಡಿಕೊಂಡು ವಿಶೇಷವಾಗಿ ಅಲ್ಲಿ ಅಷ್ಟದಳ ಪದ್ಮವನ್ನು ಹಾಕಿ ವಿಶೇಷವಾಗಿ ನಾವು ಯಾಲ ಯಾವ ಬಿಂದಿಗೆಯಲ್ಲಿ ಅಥವಾ ಯಾವ ತಂಬಿಗೆಯಲ್ಲಿ ಮಹಾಲಕ್ಷ್ಮಿಯನ್ನು ಪ್ರತಿಷ್ಠೆ ಮಾಡಬೇಕು ಅಂತಿರ್ತೇವೆ ಆ ತಂಬಿಗೆಗೆ ವಿಶೇಷವಾಗಿ ದಾರವನ್ನು ಸುತ್ತಬೇಕು. ಯಾಕೆ ದಾರವನ್ನು ಸುತ್ತಬೇಕು ಅಂತ ಹೇಳಿದರೆ, ನಮಗೆ ಹೇಗೆ ನರನಾಡಿಗಳು ಅನ್ನುವಂಥದ್ದಿದೆ ಅದೇ ರೀತಿಯಾಗಿ ಕಲಶ ಅನ್ನುವಂಥದ್ದು ಒಂದು ದೇಹ. ಆ ದೇಹಕ್ಕೆ ನಾಡಿ ನರನಾಡಿಗಳ ರೀತಿಯಲ್ಲಿ ನಾವು ದಾರವನ್ನು ಸುತ್ತಬೇಕು. ದಾರವನ್ನು ಸುತ್ತಿದ ನಂತರದಲ್ಲಿ ಸುಣ್ಣವನ್ನು ಲೇಪನ ಮಾಡಬೇಕು. ಯಾಕೆ ಸುಣ್ಣವನ್ನು ಲೇಪನ ಮಾಡಬೇಕು ಅಂತ ಹೇಳಿದ್ರೆ ಅದು ಮಾಂಸಖಂಡಗಳನ್ನು ಸೂಚಿಸುತ್ತೆ. ಸೊ ಹಾಗಾಗಿ ವಿಶೇಷವಾಗಿ ದಾರವನ್ನು ಸುತ್ತಿದ ಮೇಲೆ ಅದರ ಮೇಲೆ ಸುಣ್ಣವನ್ನು ಲೇಪನ ಮಾಡಬೇಕಾಗ್ತದೆ. ಮತ್ತು ಅದಾದ ಮೇಲೆ ವಿಶೇಷವಾಗಿ ನೀವು ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕು, ಯಾವ ರೀತಿಯಲ್ಲಿ ಉಡಿಸಬೇಕು ಅಂಥೇಳಿ ವಿಶೇಷವಾಗಿ ಅದನ್ನು ಮೊದಲನೆಯ ಗಮನದಲ್ಲಿಟ್ಟುಕೊಂಡು, ಈಗ ಕೆಲವೊಬ್ಬರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕಲಶಕ್ಕೆ ನೀರನ್ನು ಹಾಕಿಡುವಂಥದ್ದು, ಕಲಶದ ಕೆಳಗಡೆ ಇನ್ನೊಂದು ಕಲಶವನ್ನು ಅಥವಾ ಬಿಂದಿಗೆಯನ್ನು ಇಡುವಂಥದ್ದು, ಈ ರೀತಿಯೆಲ್ಲ ಮಾಡ್ತಾರೆ. ನೀವು ಒಂದು ಬಿಂದಿಗೆಯಲ್ಲಿ ಮಾತ್ರ ದೇವಿಯನ್ನು ಕೂರಿಸ್ಬೇಕಾಗ್ತದೆ. ಅದ್ರ ಕೆಳಗಡೆಗೆ ನೀವೇನಾದರೂ ಸಪೋರ್ಟಿವ್ ಆಗಿ ಬೇರೆಯದ್ದೇನಾದರೂ ಕೆಳಗಡೆಗೆ ಒಂದು ಪೀಠದ ವ್ಯವಸ್ಥೆಯನ್ನಾಗಲಿ ಅಥವಾ ಬೇರೆಯದನ್ನೇನಾದರೂ ವ್ಯವಸ್ಥೆ ಮಾಡ್ಕೊಳ್ಬೋದು. ಬಿಂದಿಗೆಯ ಮೇಲೆ ಬಿಂದಿಗೆಯನ್ನು ಇಟ್ಟು ನೀವು ಸೀರೆ ಉಡಿಸ್ಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ರೀತಿಯಲ್ಲೆಲ್ಲ ಮಾಡಬಾರ್ದು. ಮತ್ತು ಕಲಶಕ್ಕೆ ವಿಶೇಷವಾಗಿ ನಾವು ಪ್ರತಿದಿನವೂ ಕೂಡ ಕಲಶಕ್ಕೆ ನೀರನ್ನು ಹಾಕಿ ದೇವಿಯ ಒಂದು ಪೂಜಾ ಕೊಠಡಿ ಏನಿರುತ್ತೆ ಅಥವಾ ಮಂದಿರ ಏನಿರುತ್ತೆ ಅಲ್ಲಿಟ್ಟು ನಾವು ದೇವಿಗೆ ಪೂಜೆಯನ್ನು ಮಾಡ್ತೇವೆ. ಅದು ಮಹಾಲಕ್ಷ್ಮಿಗೆ ಸ್ವಾಗತ ಕಲಶ ಆಗುತ್ತೆ. ಆದರೆ ಇಲ್ಲಿ ನೀವೇನು ಅನುಷ್ಠಾನವನ್ನು ಅಥವಾ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತಾ ಇದ್ದೀರಿ, ಅದಕ್ಕೆ ವಿಶೇಷವಾಗಿ ಏನು ತಂಬಿಗೆಯನ್ನು ಇಡ್ತೀರಿ, ಆ ತಂಬಿಗೆಯ ಹೊಟ್ಟೆಯ ಭಾಗ ಅಂತ ಹೇಳಿದ್ರೆ ತಂಬಿಗೆ ಒಳಗಡೆ ಏನಿರುತ್ತೆ ಅದು ತುಂಬಿರಬೇಕಾಗ್ತದೆ. ಅದನ್ನು ನೀವು ಮುಕ್ಕಾಲು ಭಾಗದಷ್ಟು ಅಕ್ಕಿಯನ್ನು ಹಾಕಿ ಶುಷ್ಕ ಫಲಗಳನ್ನು ಹಾಕಬೇಕು ಅಂತ ಹೇಳಿದ್ರೆ ಡ್ರೈ ಫ್ರೂಟ್ಸನ್ನು ಹಾಕಬೇಕು. ನೀವೇನು ಹೇಳ್ತೀರಿ, ಬಾದಾಮಿ, ಕಲ್ಲು ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ಸೋಣಸು, ನೀವು ಏನು ಬೇಕಾದರೂ ಹಾಕ್ಕೊಳ್ಬೋದು. ಆದರೆ ವಿಶೇಷವಾಗಿ ಇದನ್ನು ಹಾಕಿದ ನಂತರದಲ್ಲಿ ಬಟ್ಲಡಿಕೆಯನ್ನು ಹಾಕಬೇಕು, ಮತ್ತು ವಿಶೇಷವಾಗಿ ಅರಿಶಿಣದ ಕೊಂಬನ್ನು ಹಾಕಬೇಕು, ಮತ್ತು ಕವಡೆಯನ್ನು ಹಾಕಬೇಕಾಗ್ತದೆ. ಯಾವುದಾದ್ರೂ ಒಂದು ಕವಡೆ ಅಥವಾ ಲಕ್ಷ್ಮೀ ಕವಡೆ ಅಂತ ಹೇಳಿ ಸಿಗ್ತದೆ, ಅದೊಂದು ಕವಡೆಯನ್ನು ಹಾಕಬೇಕಾಗ್ತದೆ. ಮತ್ತು ವಿಶೇಷವಾಗಿ ಕಮಲದ ಬೀಜವನ್ನು ಹಾಕಬೇಕಾಗ್ತದೆ. ಆರು ಅಥವಾ ನೀವು ಸಮಸಂಖ್ಯೆಯಲ್ಲಿ ಹಾಕಬೇಕಾಗ್ತದೆ. ಸಮಸಂಖ್ಯೆಯಲ್ಲಿ ಅಂತ ಹೇಳಿದ್ರೆ ಆರು ಮತ್ತು ಇದಿಷ್ಟೇ ಹಾಕಬೇಕಾಗ್ತದೆ. ಮತ್ತು ಇನ್ನೊಂದು ಬೆಸ ಸಂಖ್ಯೆಯಲ್ಲಿ ಹಾಕ್ತಾ ಹೋಗಬೇಕಾಗುತ್ತೆ. ಒಂದು, ಮೂರು, ಐದು, ಒಂಬತ್ತು, ಏಳು ಈ ರೀತಿ ಹಾಕಬೇಕಾಗ್ತದೆ. ಆರು ಯಾಕೆ ಹಾಕಬೇಕಪ್ಪ ಅಂತ ಹೇಳಿದ್ರೆ ಆರರ ಅನುಪಾತದಲ್ಲಿ ಶುಕ್ರನ ಸಂಖ್ಯೆ ಬರುತ್ತೆ. ಶುಕ್ರನ ಆರಕ್ಕೆ ಅಧಿಪತಿ ಶುಕ್ರ. ಸೊ ಹಾಗಾಗಿ ಶುಕ್ರಕ್ಕೆ ಅಧಿಪತಿ ಬಂದು ದೇವಿ. ಸೊ ಹಾಗಾಗಿ ದೇವಿಯ ಒಂದು ಸಂಖ್ಯೆಯ ಅನುಗುಣವಾಗಿ ಆರು ಕಮಲದ ಬೀಜಗಳನ್ನು ಹಾಕಿ ಲಾವಂಚವನ್ನು ಹಾಕಬೇಕಾಗ್ತದೆ. ನೀವು ಇದನ್ನು ಪ್ರಧಾನವಾಗಿ ಗಮನದಲ್ಲಿಟ್ಟುಕೊಳ್ಳಬೇಕಾಗಿರ್ತಕ್ಕಂಥ ಅಂಶ. ಲಾವಂಚವನ್ನು ಹಾಕಿ, ಅರಿಶಿಣದ ಕೊಂಬನ್ನು ಹಾಕಿ, ಆಮೇಲೆ ಅದರ ಮೇಲೆ ಮಾವಿನ ಸೊಪ್ಪನ್ನು ಇಟ್ಟು, ತೆಂಗಿನಕಾಯಿಯನ್ನು ಇಟ್ಟು, ಅದಕ್ಕೆ ನೀವು ಮುಖವಾಡವನ್ನು ಕಟ್ಟಿ, ನೀವು ಸೀರೆಯನ್ನೆಲ್ಲ ಉಡಿಸಿ ಅದಕ್ಕೆ ವಿಶೇಷವಾದಂಥ ರೀತಿಯಲ್ಲಿ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡ್ತಕ್ಕಂಥದ್ದು ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ಒಂದು ಏನು ಯಾವ ರೀತಿ ಮಾಡಬೇಕು ಅಥವಾ ಯಾವ ರೀತಿ ನಾವು ಈ ಒಂದು ವ್ರತವನ್ನು ಅಥವಾ ಅನುಷ್ಠಾನವನ್ನು ನಾವು ಮಾಡಬೇಕು ಅನ್ನುವಂಥದ್ದು ರೀತಿಯಲ್ಲಿ ಈ ಒಂದು ಅಂಶಗಳನ್ನು ನೀವು ಗಮನದಲ್ಲಿ ಇಟ್ಟುಕೊಳ್ಬೇಕು. ಮತ್ತು ಈ ವ್ರತ ಮಾಡಿದ ನಂತರದಲ್ಲಿ ಎಷ್ಟು ದಿನಕ್ಕೆ ಆ ಏನು ನೀವು ಮಾಡಿರ್ತಕ್ಕಂಥ ಅಥವಾ ಕೂರಿಸಿರ್ತಕ್ಕಂಥ ಲಕ್ಷ್ಮಿಯನ್ನು ಅಲುಗಾಡಿಸಿ ಅಥವಾ ವಿಸರ್ಜನೆ ಮಾಡಬೇಕು ಅಂತ ಹೇಳಿದ್ರೆ, ಕೆಲವೊಬ್ಬರು ಮೂರು ದಿನಕ್ಕೆ ವಿಸರ್ಜನೆ ಮಾಡ್ತಾರೆ, ಕೆಲವೊಬ್ಬರು ಅದೇ ದಿನ ಸಂಜೆಗೆ ಸುಮಂಗಲಿಯರಿಗೆ ಕರೆದು ಅರಿಶಿನ ಕುಂಕುಮವನ್ನು ಕೊಟ್ಟು ಅವರಿಗೆ ಬಾಗಿನವನ್ನು ಕೊಟ್ಟು ಅವತ್ತು ಸಂಜೆಗೆ ದೇವಿಯನ್ನು ಅಲುಗಾಡಿಸಿ ಮತ್ತು ಮರುದಿನಕ್ಕೆ ಅದನ್ನೆಲ್ಲ ವಿಸರ್ಜನೆ ಮಾಡುವಂಥದ್ದು ಇರುತ್ತೆ. ಮತ್ತು ದೇವಿಗೆ ಹಾಕಿದಂಥ ಹೂಗಳನ್ನು ನೀರಿಗೆ, ಹರಿಯೋ ನೀರಿಗೆ ಅಥವಾ ಯಾರೂ ತುಳಿಯದಂಥ ಸ್ಥಳಕ್ಕೆ ಹಾಕಬೇಕಾಗಿರುವಂಥದ್ದು ವಾಡಿಕೆ. ಮತ್ತು ದೇವಿಗೆ ಮಡ್ಲಕ್ಕಿಯನ್ನೇ ಇಟ್ಟಿರ್ತೀರಿ, ಆ ಮಡ್ಲಕ್ಕಿಯನ್ನು ವಿಶೇಷವಾಗಿ ಯಾವುದಾದ್ರೂ ದೇವಿಯ ದೇವಸ್ಥಾನಕ್ಕೆ ಕೊಡಬೇಕು. ಮತ್ತು ದೇವಿಗೆ ಉಡಿಸಿದಂಥ, ಕಲಶಕ್ಕೆ ಉಡಿಸಿದಂಥ ಸೀರೆಯನ್ನು ನೀವು ಧಾರಣೆ ಮಾಡ್ಕೊಳ್ಬಹುದು ಅಥವಾ ಧರಿಸಬಹುದು. ಆದರೆ ನೀವು ಏನು ಕಲಶದ ಒಳಗಡೆಗೆ ನೀವು ಅಕ್ಕಿಯನ್ನು ತುಂಬಿರ್ತೀರಿ ಅಥವಾ ಬಿಂದಿಗೆ ಒಳಗಡೆ ಏನು ಅಕ್ಕಿಯನ್ನು ತುಂಬಿರ್ತೀರಿ, ಅದರಲ್ಲಿ ಗುಡಾನ್ನವನ್ನು ಮಾಡಿ ನೀವು ದೇವರಿಗೆ ನೈವೇದ್ಯವನ್ನು ಮಾಡಿ ಸ್ವೀಕಾರ ಮಾಡುವಂಥದ್ದು ಈ ಒಂದು ಅನುಷ್ಠಾನದ ಪದ್ಧತಿಯಾಗಿರುತ್ತೆ. ಸೊ ಇದನ್ನು ಪಾಲನೆ ಮಾಡಿ ಎಲ್ರಿಗೂ ಕೂಡ ಮಹಾಲಕ್ಷ್ಮಿಯ ಅನುಗ್ರಹ ಸಿಗಲಿ. ಮತ್ತು ವಿಶೇಷವಾಗಿ ಈ ಒಂದು ವ್ರತದ ಅನುಷ್ಠಾನವನ್ನು ಮಾಡಬೇಕಾದ್ರೆ ಪ್ರಧಾನ ಅಂತ ಏನಪ್ಪ ಅಂತ ಹೇಳಿದ್ರೆ, ಅದು ಒಂದು ಈ ಏನು ನೀವು ವ್ರತದ ಅನುಷ್ಠಾನವನ್ನು ಮಾಡ್ತೀರಿ, ಅದರ ಹೃದಯ ಭಾಗ ಅಂತ ಹೇಳಿದ್ರೆ ಮಹಾಲಕ್ಷ್ಮಿ ಅಷ್ಟೋತ್ತರದ ಮುಖಾಂತರವಾಗಿ ಕುಂಕುಮಾರ್ಚನೆಯನ್ನು ಮಾಡುವುದಾಗಿರುತ್ತೆ. ಕುಂಕುಮಾರ್ಚನೆಯನ್ನು ನೀವು ಮಾಡಲೇಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನೀವು ಯಾವುದೇ ದೇವಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ವಿಶೇಷವಾಗಿ ಕುಂಕುಮವನ್ನು ಪ್ರಸಾದದ ರೂಪದಲ್ಲಿ ಕೊಡ್ತಾರೆ. ಯಾಕೆ ಅಂತ ಹೇಳಿದ್ರೆ ದೇವಿಗೆ ಕುಂಕುಮ ಅನ್ನುವಂಥದ್ದು ಬಹಳ ಪ್ರಿಯವಾದದ್ದು. ಮತ್ತು ಕೆಲವೊಬ್ಬರು ಕುಂಕುಮಾರ್ಚನೆಯನ್ನು ಮಾಡ್ತಾರೆ. ಹೇಗೆ ಅಂತ ಹೇಳಿದ್ರೆ ಹೆಬ್ಬೆರಳು ಮತ್ತು ಮಧ್ಯದ ಬೆರಳು ಅಥವಾ ಹೆಬ್ಬೆರಳು ಉಂಗುರದ ಬೆರಳನ್ನು ಹಿಡಿದು ಕುಂಕುಮಾರ್ಚನೆಯನ್ನು ಮಾಡ್ತಾರೆ. ಅದು ತಪ್ಪು. ಎರಡು ಬೆರಳಲ್ಲಿ ಕುಂಕುಮಾರ್ಚನೆಯನ್ನು ಮಾಡೋದನ್ನು ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಮೂರು ಅಂಶಗಳು ಅನ್ನುವಂಥದ್ದು ನಮ್ಮ ಭೂಮಂಡಲದಲ್ಲಿ ಇದೆ. ಅದು ಏನೇನಪ್ಪ ಅಂತ ಹೇಳಿದ್ರೆ ರಜ, ಸತ್ವ, ತಮಸ್ಸು. ಈ ಮೂರು ಅಂಶಗಳು ಈ ಮೂರು ಬೆರಳುಗಳಲ್ಲಿರೋ ಕಾರಣದಿಂದಾಗಿ ಹೆಬ್ಬೆರಳು ಮತ್ತು ಮಧ್ಯದ ಬೆರಳು ಮತ್ತು ಉಂಗುರದ ಬೆರಳು, ಈ ಮೂರೂ ಬೆರಳುಗಳನ್ನು ತಗೊಂಡು ನಾವು ಕುಂಕುಮಾರ್ಚನೆಯನ್ನು ಮಾಡಬೇಕಾಗ್ತದೆ. ಒಂದು ಬಾರಿ ಕುಂಕುಮವನ್ನು ತಗೊಂಡ್ರೆ ಮತ್ತೆ ಒಂದೇ ಬಾರಿಗೆ ಹಾಕಬೇಕು. ನೀವು ಒಂದು ಬಾರಿಗೆ ತಗೊಂಡು ಹೀಗೆ ಉದುರಿಸುವಂಥದ್ದನ್ನೆಲ್ಲ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ ದೇವಿ ಕೊಟ್ಟದ್ದಂತಹ ಕುಂಕುಮವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ ನಾವು, ಅಥವಾ ದೇವಿ ಕೊಟ್ಟಂತಹ ಹಣದಿಂದ ತಂದಂತಹ ಕುಂಕುಮವನ್ನು ದೇವಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಹಿಡಿದು ಹಿಡಿದು ಕೊಡಬಾರ್ದು ಅಥವಾ ಹಿಡಿದು ಹಿಡಿದು ದೇವಿಗೆ ಸಮರ್ಪಣೆ ಮಾಡಬಾರ್ದು. ನಾವು ಹಿಡಿದು ಹಿಡಿದು ದೇವಿಗೆ ಸಮರ್ಪಣೆ ಹೇಗೆ ಮಾಡ್ತೇವೆ ಅದೇ ರೀತಿಯಲ್ಲಿ ದೇವಿ ಕೂಡ ನಮ್ಗೆ ಅನುಗ್ರಹ ಮಾಡ್ತಾಳೆ ಅನ್ನುವಂಥದ್ದು ಅದು ಒಂದು ನಾವು ಅನುಷ್ಠಾನ ಮಾಡುವಂಥವರ ಒಂದು ನಂಬಿಕೆ. ಸೊ ಹಾಗಾಗಿ ನೀವು ಒಂದು ಬಾರಿ ಕುಂಕುಮವನ್ನು ತಗೊಂಡು ಒಂದೇ ಬಾರಿಗೆ ಹಾಕಬೇಕು. ಈಗ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಮಾಡ್ತೀನಿ. ಓಂ ಪ್ರಕೃತ್ಯೈ ನಮಃ, ಓಂ ವಿಕೃತ್ಯೈ ನಮಃ, ಓಂ ವಿದ್ಯಾಯೇ ನಮಃ, ಓಂ ಸರ್ವಭೂತಹಿತಪ್ರದಾಯೇ ನಮಃ, ಓಂ ಶ್ರದ್ಧಾಯೇ ನಮಃ, ಓಂ ವಿಭೂತ್ಯೈ ನಮಃ, ಓಂ ಸುರಭ್ಯೈ ನಮಃ, ಓಂ ಪರಮಾತ್ಮಿಕಾಯೇ ನಮಃ, ಓಂ ವಾಚೇ ನಮಃ, ಓಂ ವಾಚಸ್ಪತಯೇ ನಮಃ ಅಂಥೇಳಿ ನೀವು ಒಂದು ಬಾರಿ ಕುಂಕುಮವನ್ನು ತೆಗೆದುಕೊಂಡು ಒಂದೇ ಬಾರಿಗೆ ಹಾಕಿ ಅರ್ಚನೆಯನ್ನು ಮಾಡುವಂಥದ್ದು ಅದು ಸಂಪ್ರದಾಯ. ಸೊ ಈ ರೀತಿಯಲ್ಲಿ ನೀವು ಆ ವರಮಹಾಲಕ್ಷ್ಮಿ ವ್ರತದ ಅನುಷ್ಠಾನವನ್ನು ಮಾಡಿ ಮಹಾಲಕ್ಷ್ಮಿ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು. ಶುಭ ದಿನ. ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಅನ್ನುವಂಥ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಪೇಜನ್ನು ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೇನೆ. ಧನ್ಯವಾದಗಳು.